ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಹಿಂಗೆ ಮಾತಾಡ್ಕೊಂತ ಕುಂತಂತ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಸ್ವಲ್ಪ ಬೇಸರದಲ್ಲಿದ್ದ. ಯಾಕೋ ಅಣ್ಣ ತ್ರಾಸ್ನಾಗಿದೆಲ್ಲ, ಯಾಕೆ ಮೋತಿ ಸಪ್ಪಗ್ ಮಾಡ್ಕೊಂಡು ಕುಂತಿದ್ದಿ ಅಂತ ನಾ ಕೇಳ್ದೆ. ಆತರಂದ, ಏನಿಲ್ಲಪ್ಪ, ವಿಟಮಿನ್ ಎಂ ಕಡಿಮೆ ಆಗ್ಯದ ಅಂತಂದ. ವಿಟಮಿನ್ ಎಂ ಅಂದ್ರೆ ಅದು ರೊಕ್ಕ ಅಂತ ನಮ್ಮಿಬ್ಬರು ಸಂಭಾಷಣೆ ಸಾಕಷ್ಟು ಜನರು ಇದು ಬಳಸ್ತಾರ ನಂಬಲ್ಲಿ. ನಾ ಅಂದೆ, ಏನಪ್ಪ ರೊಕ್ಕ ಅಂದ್ರೆ ಏನು? ಬರ್ತದ ಹೋಗ್ತದ, ಯಾಕೆ ವಿಚಾರ ಮಾಡ್ತಿ? ಬರೋ ಕಾಲಕ್ಕೆ ಬರ್ತದ, ಹೋಗೋ ಕಾಲಕ್ಕೆ ಹೋಗ್ತದ. ಏನು ಸ್ವಲ್ಪ ನಮ್ಮದೇ ಸ್ವಲ್ಪ ಸೌಲಭ್ಯಗಳನ್ನೇ ನಾವೇ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಿಡ್ಬೇಕು, ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡಬೇಕು. ಬದುಕಂತೂ ಹೊಂದಾಣಿಕೆದೊಳಗೆ ಆದ. ರೊಕ್ಕದ ಸಲ ಚಿಂತೆ ಮಾಡಿದ್ರೆ ನನ್ ರೊಕ್ಕ ಬರ್ತಾವ ಅಂತ ನಾ ಅಂದೆ. ರೊಕ್ಕದ ಸಲ ಚಿಂತೆ ಮಾಡಿದ್ರೆ ರೊಕ್ಕ ಬರೋದಿಲ್ಲ. ನಾವು ಒಂದು ಕೆಲಸಾರೇ ಮಾಡಬೇಕು, ಇಲ್ಲ ಸಾಲಾರೇ ತರಬೇಕು. ಅದು ಬಿಟ್ರೆ ದಾರಿನೇ ಇಲ್ಲ. ಏನು ಅನ್ಯ ಮಾರ್ಗ ಬೇರೆ ಆಯ್ತು, ಕಳುವು ಮಾಡೋದು, ಸುಳ್ಳು ಹೇಳೋದು, ಅದು ಮೋಸ ಮಾಡೋದು, ಅದು ಬೇರೆ. ಪ್ರಾಮಾಣಿಕವಾಗಿ ನಮಗೆ ದುಡ್ಡು ಬರ್ಬೇಕಂದ್ರೆ ನಾವು ಒಂದು ದುಡಿಬೇಕು. ಇಲ್ಲ, ಮತ್ತೊಂದು ಅವಕಾಶನೇ ಇಲ್ಲ. ದುಡಿಲಿಲ್ಲ ಅಂದ್ರೆ ಸಾಲ ಮಾಡು. ಸಾಲ ಮಾಡಿನೂ ಕೊಡ್ಬೇಕಾಗ್ತದೆ. ದುಡಿಲಿಲ್ಲ ಅಂದ್ರೆ ಸಾಲ ಮಾಡ್ಬೇಕಾಗ್ತದೆ. ಇಲ್ಲ ಎದ್ದು ಬದ್ದು ಏನಾರ ಮಾರ್ಬೇಕಾಗ್ತದೆ, ದುಡ್ಡು ತರಬೇಕು, ಬಳಕೆ ಮಾಡಬೇಕು ಅಷ್ಟೇ. ಈ ಕಲ್ಲಪ್ಪನ ಜೊತೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಕಲ್ಲಪ್ಪಣ್ಣ ಹೇಳ್ದ, ಈ ಎಂ ಅನ್ನೋದೇನದಲ್ಲ, ಅದು ಮನುಷ್ಯನ ಜೀವನದೊಳಗ ಬಹಳ ಆಟ ಆಡ್ತದ. ಮನುಷ್ಯನೂ ಒಂದು ಎಮ್ಮೆ. ಎಮ್ಲಿಂದ ಮ್ಯಾನು ಶುರು ಆಗ್ತದ, ಮನುಷ್ಯನು ಶುರು ಆಗ್ತದ, ಮಾನವನು ಶುರು ಆಗ್ತದ. ಇವೆಲ್ಲ ಎಂ ಮೂಲಕನೇ ಸ್ಟಾರ್ಟ್. ಮತ್ತು ಅವನಿಗೆ ಉಸಿರಾಗಿರೋದು ಸಮಾಜದಾಗ, ಸಮಾಜದ ಮನುಷ್ಯನ ಉಸಿರು ಅಂದ್ರೆ ಎಂ, ಮನಿ. ಮತ್ತು ಇವುಗಳ ಜೊತೆಗೆ ಮೌತ್, ಅದನ್ನು ಕೂಡ ಒಂದು ಎಮ್ಮೆ. ಮ್ಯಾನರ್ಸ್, ಅದನ್ನು ಕೂಡ ಒಂದು ಎಮ್ಮೆ. ಮೌತು, ಮ್ಯಾನರ್ಸ್, ಮೈಂಡು, ಮೂಡು, ಇವು ಮನುಷ್ಯನ ಜೀವನಕ್ಕೆ ಬೇಕಾಗ್ತಕ್ಕಂಥ ಎಮ್ಗಳು. ಈ ಐದು ಎಮ್ಗಳನ್ನು ನಾವು ಕಂಟ್ರೋಲ್ನಲ್ಲಿ ಇರ್ಬೇಕು. ಈ ಐದು ಎಮ್ ಕಂಟ್ರೋಲ್ ಇಟ್ಟೆವಂದ್ರೆ ಮೇನ್ ಎಮ್ ಏನ್ ಮಾನವ ಏನ ಅಂತನಲ್ಲ, ಅದು ಚೆನ್ನಾಗಿರ್ತ. ಯಾವುದಪ್ಪ? ನಮ್ಮ ಮೈಂಡನ್ನು ಕಂಟ್ರೋಲ್ನಲ್ಲಿ ಇಡಬೇಕು. ನಮ್ಮ ಮನಸ್ಸಿಂದ ನಾವು ಸ್ವಲ್ಪ ನಿಯಂತ್ರಣ ಇತ್ತಂದ್ರೆ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಿದ್ದು ಆಗ್ತದೆ.
ಮೈಂಡ್ ಮೇಲೆ ನಿಯಂತ್ರಣ ಇಲ್ಲ, ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ ಅಂತಂದ್ರೆ ನಮ್ಮ ಜೀವನ ಹೆಂಗೆಂಗೋ ಹೋಗ್ತಿರ್ತದ, ನಾವು ಹೆಂಗೆಂಗೋ ಹೊಂಟಿರ್ತೀವಿ. ಇನ್ನು ಇದು ಆದ ನಂತರ ಮನಸ್ಸನ್ನೋದು ಬಹಳ ಮುಖ್ಯ, ಅದು ಬೇಸಿಕ್. ಅದ್ರ ಮೇಲೆ ನಿಯಂತ್ರಣ ಬರಲೇಬೇಕು. ಯಾವಾಗ ಮೈಂಡ್ ಮೇಲೆ ನಿಯಂತ್ರಣ ಬರ್ತದ, ಮೂಡ್ ಮೇಲೆ ನಿಯಂತ್ರಣ ನಾವು ಮಾಡಲಿಕ್ಕೆ ಸಾಧ್ಯ. ಮೈಂಡ್ ಮೇಲೆ ನಿಯಂತ್ರಣ ಮಾಡಲಾರ್ದೆ ಮೂಡ್ ಮೇಲೆ ನಿಯಂತ್ರಣ ಮಾಡಕ್ ಹೋದೆವು ಅಂದ್ರೆ ಆಗೋದಿಲ್ಲ. ಮನಸ್ಸನ್ನ ನಿಯಂತ್ರಿಸಿದ ಮೇಲೆ ಮನಸ್ಥಿತಿಯನ್ನ ನಿಯಂತ್ರಿಸ್ಲಿಕ್ಕೆ ಸಾಧ್ಯ ಅದ. ನಾವು ಒಂದ್ಸಾರಿ ಬೇಸರದಾಗ ಅನ್ಸ್ತೀವಿ, ಒಂದ್ಸಾರಿ ಖುಷಿದಾಗ ಇರ್ತೀವಿ. ಖುಷಿದಾಗೂ ನಾವು ನಮ್ಮ ನಿಯಂತ್ರಣ ಮಾಡಬೇಕು. ಯಾಕಂದ್ರ ಆ ಖುಷಿಯೊಳಗನು ಕಳೆದು ಹೋಗ್ಬಿಟ್ಟಿರ್ತೀವಿ, ಅನೇಕ ತಪ್ಪುಗಳನ್ನ ಮಾಡ್ತಿರ್ತೀವಿ. ಹಂಗನೂ ಆಗ್ಬಾರ್ದು. ನಮ್ಮ ಮೂಡ್ ಮೇಲೆ ನಮ್ಮ ನಿಯಂತ್ರಣ ಇರಲೇಬೇಕು. ಮೂಡ್ ಮೇಲೆ ನಿಯಂತ್ರಣ ಇತ್ತು ಅಂದ್ರೆ ನಮ್ಮ ವರ್ತನೆ ಮೇಲೆ ನಮ್ಮ ಕಂಟ್ರೋಲ್ ಇರ್ತದೆ. ಅವಾಗ ನಮ್ಮ ಮ್ಯಾನರ್ಸ್ ಚೆನ್ನಾಗಿರ್ತದೆ. ಮ್ಯಾನರ್ಸ್ ಮೇಲೆ ನಿಯಂತ್ರಣ ಬರ್ತದೆ. ಮೈಂಡ್ ಮೇಲೆ ನಿಯಂತ್ರಣ ಬಂದ್ಮೇಲೆ ಮೂಡ್ ಮೇಲೆ ನಿಯಂತ್ರಣ ಬರ್ತದೆ. ಮೂಡ್ ಮೇಲೆ ನಿಯಂತ್ರಣ ಸಿಕ್ತು ಅಂದ್ರೆ ನಮ್ಮ ಮ್ಯಾನರ್ಸ್ ಮೇಲೆ ನಮಗೆ ನಿಯಂತ್ರಣ ಇರ್ತದೆ. ನಮ್ಮ ವರ್ತನೆಗಳು ಮೇಲೆ ನಮ್ಗೆ ನಿಯಂತ್ರಣ ಬರ್ತದೆ. ಯಾವಾಗ ನಮ್ಮ ಮನಸ್ಸಿನ ಮೇಲೆ ನಾವು ನಿಯಂತ್ರಣ ತಗೊಂಡೆವು, ಆಗ ಮನದ ಸ್ಥಿತಿ ಮೇಲೆ ನಿಯಂತ್ರಣ ಬರ್ತದ. ಆ ಮನದ ಸ್ಥಿತಿ ಮೇಲೆ ನಿಯಂತ್ರಣ ಬಂತಂದ್ರೆ ನಮ್ಮ ವರ್ತನೆಗಳ ಮೇಲೆ ನಿಯಂತ್ರಣ ಬಂದೇ ಬರ್ತದ. ನಮ್ಮ ಮ್ಯಾನರ್ಸ್ ಮೇಲೆ ನಮ್ಮ ನಿಯಂತ್ರಣ ಬರ್ತದ. ಮ್ಯಾನರ್ಸ್ ಮೇಲೆ ನಿಯಂತ್ರಣ ಬಂತು ಅಂದ್ರೆ ನಮ್ಮ ಮೌತ್ ಮೇಲೆ ನಾವು ನಿಯಂತ್ರಣ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಈಗಾಗಲೇ ನಮ್ಮ ಮೈಂಡು, ಮೂಡು, ಮ್ಯಾನರ್ಸ್ ನಮ್ಮ ಕೈದಾಗ ಅದಾವ. ಮೌತ್ ನಮ್ಮ ಕೈದಾಗ ಅದ. ನಾವು ಅಂದದ್ದೇ ಆಗ್ತದ ಅವಾಗ. ಯಾಕಂದ್ರೆ ನಾವು ಹೆಂಗ್ ಬೇಕು ಹಂಗೆ ಅನ್ನೋಲ್ಲ. ಅದನ್ನ ಅನ್ಬೇಕಿದ್ರೆ ಅಳದು ತೂಗಿ ಅನ್ನೋದು ಸುಮ್ಮ ಮಾಡ್ತೀವಿ. ಮಾತಿನ ಮೇಲೆ ನಿಯಂತ್ರಣ ಬರ್ತದೆ. ಮೌತು ನಿಂದ ಆಗ್ತಕ್ಕಂಥ ಮಾತೇನಿದೆಯಲ್ಲ, ಅದ್ರ ಮೇಲೆ ನಿಯಂತ್ರಣ ಬೇಕಾಗ್ತದ. ಮತ್ತೆ ಮೌತ್ ಏನದಲ್ಲ, ತಿನ್ನೋದ್ರ ಮೇಲೂ ನಿಯಂತ್ರಣ ಬೇಕಾಗ್ತದ. ಎರಡೂ ನಿಯಂತ್ರಣ ನಮ್ಮ ಜೀವನದ ಆರೋಗ್ಯಕ್ಕೆ ಚಲೋ ಕೊಡುಗೆಯನ್ನು ಕೊಡ್ತಾವೆ. ಮಾತಿನ ಮೇಲೂ ನಿಯಂತ್ರಣ ಅನ್ಬೇಕು, ತಿನ್ನೋದ್ರ ಮೇಲೆ ಬಾಯಿ ಮೇಲೆ ನಿಯಂತ್ರಣ. ಮೌತ್ ಮತ್ತು ಮಾತು ಇವೆರಡು ಕಂಟ್ರೋಲ್ ಮಾಡೇಬೇಕು ನಾವು. ಅದ್ರ ಮೇಲೆ ಬಂತಂದ್ರೆ ಆಟೋಮೆಟಿಕ್ ಮನಿ ಮೇಲೆ ನಿಯಂತ್ರಣ ಬಂದೇ ಬರ್ತದೆ. ಜೀವನದಾಗ ಮನಿ ಹಣ ಅವಶ್ಯಕತೆ ಇದೆ ಹಂಗಂತೇಳಿ ಅದೇ ಜೀವನನೂ ಅಲ್ಲ. ಆದ್ರೆ ಅದು ಇಲ್ಲದೆ ಬದುಕನ್ನು ಸೊಗಸು ಇಲ್ಲ. ಬೇಕಾಗ್ತದ ಅದು ಸಮಾಜದಾಗ, ಕುಟುಂಬದ, ನಾವು ಸಮಾಜದಾಗ ಬದುಕಕತ್ತೀವಿ. ಸನ್ಯಾಸಿಯಾಗಿ ನಾವು ಗುಡ್ಡ ಸೇರಿ ಜೀವನ ಮಾಡಕತ್ತಿದ್ದೇವೆ ಅಂದ್ರೆ ಹಣನೂ ಬೇಕಾಗಿರಲ್ಲ. ಆದ್ರೆ ಇಲ್ಲಿ ಸಮಾಜದ ಮಧ್ಯದಲ್ಲಿ ನಾವು ಬದುಕಕತ್ತೀವಿ ಅಂತಂದ್ರೆ ಅದರ ಅವಶ್ಯಕತೆ ಅದ. ಆ ಕಾರಣಕ್ಕಾಗಿ ಮನಿ ಮೇಲೂ ನಿಯಂತ್ರಣ ಇತ್ತಂದ್ರೆ ಜೀವನದ ಮೇಲೂ ಸರಿಯಾದ ನಿಯಂತ್ರಣ ನಮಗೆ ಸಿಗ್ತದೆ. ನಮ್ಮ ಜೀವನ ಸೊಗಸಾಗಿರಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೆ ಈ 5 ಎಮ್ಗಳ ಮೇಲೆ ನಮ್ಮ ನಿಯಂತ್ರಣ ಇದ್ದೇ ಇರಬೇಕಾಗ್ತದೆ. Mind, mood, manners, mouth, money, ಇವುಗಳ ಮೇಲೆ ನಮ್ಮ ನಿಯಂತ್ರಣ ಇತ್ತು, ಇಡೀ ಜೀವನನೇ ಚೆನ್ನಾಗಿತ್ತು. ಇಡೀ ಜೀವನದ ಮೇಲೆ ನಮಗೊಂದು ನಿಯಂತ್ರಣ ಇತ್ತು. ನಾವು ಏನು ಅನ್ಕೊಂತೀವಿ ಅದನ್ನ ಸಾಧಿಸ್ತೀವಿ, ಯಾವ ರೀತಿ ಬಯಸ್ತೀವಿ ಬಯಸಿದಂತೆ ಜೀವನ ನಡೆಸ್ತೀವಿ. ಯಾಕಂದ್ರೆ ಅವಾಗ ಮನಸ್ಸು, ಮೂಡು, ಮ್ಯಾನರ್ಸು ಅತಿದು ಬಯಸಲ್ಲ, ಸರಿಯಾದದ್ದನ್ನೇ ಬಯಸ್ತದೆ. ತಪ್ಪು ತಪ್ಪು ಬಯಸಕ್ಕೆ ಸಾಧ್ಯ ಇಲ್ಲ. ಅವಾಗ ನಿಯಂತ್ರಣ ಇದ್ದಾಗ ಅರ್ಹತೆಗೆ ತಕ್ಕಂತೆ ಏನು ಬೇಕು ಅಷ್ಟೇ ಬಯಸ್ತದ, ಅಷ್ಟೇ ಅನುಭವಿಸ್ತೀವಿ, ಅಷ್ಟೇ ಚೆನ್ನಾಗಿರ್ತೀವಿ. ಧನ್ಯವಾದಗಳು.